ಹಾಯ್ ಫ್ರೆಂಡ್ಸ್, ದೇವ್ರ ಮನೆಗೆ ನಾವು ಯಾವ ರೀತಿ ಗಂಟೆಯನ್ನು ತಗೊಂಡ್ರೆ ಉತ್ತಮ, ಯಾವ ರೀತಿ ಗಂಟೆಯನ್ನು ನಾವು ತಗೋಬೇಕು ಅಂತಂದರೆ, ನಾವೇನು ಮಾಡ್ತೀವಿ, ಹೋಗ್ತೀವಿ ಅಂಗಡಿಗೆ, ಯಾವ ಗಂಟೆ ಇಷ್ಟ ಆಗುತ್ತೆ ನಮ್ಮ ಕಣ್ಣಿಗೆ ನೋಡೋದಕ್ಕೆ ಆ ಗಂಟೆನ ತಂದು ದೇವ್ರ ಮನೇಲಿ ಇಟ್ಕೊತೀವಿ. ಆದರೆ ಯಾವ ರೀತಿ ಗಂಟೆಯನ್ನು ನಾವು ಆಯ್ಕೆ ಮಾಡಬೇಕು ಅಂತಂದರೆ, ನಮ್ಮ ಮನೆ ದೇವರು ಅಡ್ಡನಾಮದ ದೇವರಾಗಿದ್ದರೆ, ಅಡ್ಡನಾಮ ಅಂತ ಹೇಳಿದ್ರೆ ಈಶ್ವರ, ಈಶ್ವರನಿಗೆ ಸಂಬಂಧಿಸಿದ ನಾನಾ ಹೆಸರುಗಳಲ್ಲಿ ಈಶ್ವರನನ್ನು ಕರಿತೀವಿ ಅಲ್ವಾ. ನಮ್ಮ ಮನೆ ದೇವರು ನಂಜುಂಡೇಶ್ವರ ಇರ್ಬೋದು, ಹಾಗೆ ಕಲ್ಲೇಶ್ವರ ಇರ್ಬೋದು, ಮಹದೇಶ್ವರ ಇರ್ಬೋದು, ಈ ಥರ ಯಾವುದೇ ರೀತಿಯ ಹೆಸರಿಂದ ಈಶ್ವರನನ್ನು ಪೂಜಿಸ್ತಿದ್ರು ಕೂಡ ನಾವು ನಂದಿ ಇರೋವಂಥ ಗಂಟೆಯನ್ನು ನಾವು ಕೊಂಡ್ಕೋಬೇಕಾಗುತ್ತೆ. ಹಾಗೆ ಬಂದು ನಮ್ಮ ಮನೆ ದೇವರು ಮೂರು ನಾಮ ಅಂದರೆ ಉದ್ದನಾಮ ಏನು ಹೇಳ್ತೀವಿ, ಆ ಉದ್ದನಾಮದ ದೇವರಾಗಿದ್ದರೆ ಅಂದರೆ ಚಲುವನಾರಾಯಣ ಸ್ವಾಮಿ ಇರ್ಬೋದು, ಮೇಲುಕೋಟೆ ನಾರಾಯಣ ಸ್ವಾಮಿ ಇರ್ಬೋದು, ತಿರುಪತಿ ಇರ್ಬೋದು, ಈ ರೀತಿಯ ದೇವರನ್ನು ನಾವು ಮನೆ ದೇವರಾಗಿ ಪೂಜಿಸ್ತಿದ್ರೆ ಆಂಜನೇಯ ಗಂಟೆಯನ್ನು ಬಳಸಬೇಕಾಗುತ್ತೆ.